ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಮತ್ತು ಸಂಜೆ ಐದರಿಂದ ಎಂಟು ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ. ಕೆ ಆರ್ ಎಸ್ ಪಕ್ಷದಿಂದ ಟೋಲ್ ಬಳಿ ಸರ್ಕಾರಿ ವಾಹನಗಳ ತಡೆದು ಪ್ರತಿಭಟನೆ. ಸರ್ಕಾರಿ ವಾಹನವನ್ನು ಭಾನುವಾರವಾದ ರಜಾ ದಿನದಂದು ಬಳಸುತ್ತಿರುವುದನ್ನು ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಪತ್ತೆ ಹಚ್ಚಿ ಕಾರನ್ನು ತಡೆದು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಭಾನುವಾರ ಸಂಜೆ ನಡೆಯಿತು. ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಡ್ಯಾನಿಯಲ್ ಮತ್ತು ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಕಯ್ಯೂಮ್ರವರ ನೇತೃತ್ವದ ಪದಾಧಿಕಾರಿಗಳಾದ ವಿಶ್ವನಾಥ್, ರಾಮು, ಅಫ್ಜಲ್ ಪಾಷಾ, ಅಫ್ರೋಜ್, ಹಾಜಿ, ಸುಬಾನ್, ಫೈರೋಜ್ ಪಾಷಾ, ಮೊಜಾವಿಲ್ ಮತ್ತಿತರ ತಂಡ ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಬೀಚಗೊಂಡನಹಳ್ಳಿ ಟೋಲ್ಗೇಟ್ ಬಳಿ ಹಲವಾರು ಸರ್ಕಾರಿ ವಾಹನಗಳನ್ನು ನಿಲ್ಲಿಸಿ ಪ್ರಶ್ನೆ ಮಾಡಿದರು. ಭಾನುವಾರ ರಜಾ ದಿನ ಆಗಿದ್ದರೂ ಹಲವಾರು ಮಂದಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡಿ ಮಾಡಿಕೊಳ್ಳುತ್ತಿರುವುದನ್ನು ಪತ್ತೆ ಹಚ್ಚಿ ವಾಹನಗಳನ್ನು ತಡೆದು ಪ್ರಶ್ನಿಸಿದಲ್ಲದೆ, ಉಡಾಫೆ ಉತ್ತರಗಳು ನೀಡಿದವರನ್ನು ತರಾಟೆಗೆ ತೆಗೆದುಕೊಂಡು ಕಾರಿಗೆ ಅಡ್ಡ ಕುಳಿತು ಪ್ರತಿಭಟನೆ ನಡೆಸಿದ ಘಟನೆ ಸಹ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಡ್ಯಾನಿಯಲ್ ಮತ್ತು ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಕಯ್ಯೂಮ್ ರವರು, ರಾಜ್ಯದಲ್ಲಿ ಬಹುತೇಕ ಮಂದಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸರ್ಕಾರಿ ವಾಹನಗಳ ದುರುಪಯೋಗದ ಬಗ್ಗೆ ಹಲವಾರು ವರದಿಗಳಿವೆ. ರಜಾ ದಿನಗಳಲ್ಲಿ ಸರ್ಕಾರಿ ವಾಹನಗಳನ್ನು ಸ್ವಂತ ಕೆಲಸಕ್ಕೆ ಬಳಸಿಕೊಂಡು ಬೊಕ್ಕಸಕ್ಕೆ ಲಕ್ಷಾಂತರಗಳು ನಷ್ಟವನ್ನುಂಟು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಬಹುತೇಕ ಅಧಿಕಾರಿಗಳು ಅಧಿಕೃತ ಕರ್ತವ್ಯಗಳನ್ನು ಹೊರತುಪಡಿಸಿ ವಾಹನಗಳನ್ನು ದುರುಪಯೋಗಪಡಿಸಿಕೊಳ್ಳುವುದು ಮತ್ತು ಕುಟುಂಬ ಹಾಗೂ ವೈಯಕ್ತಿಕ ಬಳಕೆಗಾಗಿ ವಾಹನಗಳನ್ನು ಬಳಸುವುದು ಸಾಮಾನ್ಯವಾಗಿದೆ. ಇಂತಹ ದುರುಪಯೋಗದ ಬಗ್ಗೆ ಕ್ರಮ ಕೈಗೊಳ್ಳಲು ಮತ್ತು ಸರ್ಕಾರಿ ಹಣದ ನಷ್ಟವನ್ನು ತಡೆಯಲು ಕಟ್ಟುನಿಟ್ಟಾಗಿ ನೀತಿಗಳನ್ನು ಸರ್ಕಾರ ಜಾರಿಗೊಳಿಸಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸುತ್ತದೆ ಎಂದು.
ತೆಗೆದುಕೊಳ್ಳದೆ ಅವರು ಇವತ್ತು ಗೌರ್ಮೆಂಟ್ ವೆಹಿಕಲ್ ಅನ್ನ ಮಿಸ್ಯೂಸ್ ಮಾಡಿದ್ದಾರೆ. ಈ ಪ್ರಶ್ನೆಯನ್ನು ಅವ್ರಿಗೆ ಕೇಳ್ತಾ ಇರುವಾಗ ನೀವ್ಯಾರು, ಯಾರ ಯಾರಾಗ್ಬೇಕು ಪ್ರಶ್ನೆ ಮಾಡೋದು? ಯಾರಾದ್ರೂ ಮಾಡಬಹುದು. ನಮ್ಮ ಒಂದು ಟ್ಯಾಕ್ಸ್ ಪೇಯಿಂಗ್ ಅಲ್ಲಿ ಈ ಸರ್ಕಾರ ನಡೀತಾ ಇರುವಂತದ್ದು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನ ಹಣಕಾಸಿನಿಂದ ನಾವು ಟ್ಯಾಕ್ಸ್ ಪೇಯಿಂಗ್ ಮಾಡಿ ನಾವು ಅವರಿಗೆ ಸಂಬಳಕ್ಕೆ ನಾವು ಅವ್ರನ್ನ ನೇಮಿಸ್ಕೊಂಡಿದೀವಿ. ಹೌದಾ ಇಲ್ವಾ? ಹೌದು. ಹೌದಾ ಇಲ್ವಾ? ನಾವೇನ್ ಮಾಡ್ಬೇಕೀಗ? ನೀವು ಈ ಗಾಡಿನ ಪೊಲೀಸರಿಗೆ ಹಸ್ತಾಂತರ ಪಡಿಸ್ಬೇಕು ಮತ್ತು ನೀವು ಬೇರೆ ಅನುಕೂಲ ಮಾಡ್ಕೊಂಡು ನೀವು ಗಾಡಿಯನ್ನ ನೀವು ಎಲ್ಲ ಹೋಗ್ತಾ ಇದ್ದೀರಾ, ನೀವು ಹೋಗಿ ಗಾಡಿ ನಿಲ್ಲೇ ಸೈಡ್ಗೆ ಹಾಕಿ ಬಿಡ್ರಿ. ಸ್ಟೇಷನ್ ಅಲ್ಲಣ್ಣ, ಇಲ್ಲೇ ನಾವು ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತೀವಿ ಗಾಡಿನ. ಪರ್ಮನೆಂಟ್ ಫೋನ್ ಹಾಕೊಡ್ರಿ. ನೀವು ಖಾಸಗಿಯಾಗಿ ಉಪಯೋಗಿಸ್ತಾ ಇದ್ದೀರಾ ಇದನ್ನ, ಈ ಗಾಡಿನ. ನೀವು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀರಾ, ನಿಮ್ಗೆ ಮಾತಾಡೋ ಅವಕಾಶ ಇಲ್ಲ ಅಣ್ಣ. ಇರ್ಲಿ, ಕಾನೂನನ್ನು ಉಲ್ಲಂಘನೆ ಮಾಡೋ ಯಾವುದೇ ವ್ಯಕ್ತಿ ಆಗಿದ್ರೆ ಅಪರಾಧಿನೇ. ಇನ್ನೇನು ಖಾಸಗಿಯಾಗಿ ಹೋಗಿ ಬರ್ತಾ ಇದ್ದೀರಾ? ನಿಮ್ಮ ಹತ್ರ ಅಧಿಕೃತ ಪತ್ರ ಇದೆಯಾ? ಅಧಿಕೃತ ಪತ್ರ ಇದೆಯಾ? ನೀವು ಅದ್ ಆದೇಶ ಮಾಡ್ಕೊಳ್ಬೇಕಾಗಿತ್ತು ಸರ್ ನೀವು ಅಧಿಕೃತವಾಗಿ. ಇನ್ನೇನಣ್ಣ, ಎಲ್ಲಾದ್ರೂ ಹೋಗ್ತಾ ಇದ್ದ ಲಾಗ್ ಬುಕ್ ಕೊಡೋಣ ನೀನು, ಲಾಗ್ ಬುಕ್ ಕೊಡೋಣ ನೀನು, ನೀನ್ I D card ಕೊಡೋಣ, ಲಾಗ್ ಬುಕ್ ತೋರ್ಸೋಣ. ಗಾಡಿಯಲ್ಲಿ ಲಾಗ್ ಬುಕ್ ಇಟ್ಟಿಲ್ಲ ನೀನು. ಆದ್ರಿಂದಾಗಿ ನಾವು ಬಿಟ್ಟು ಕಳಿಸ್ತೀವಿ. ನಮ್ಗೆ ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ. ಈಚೆ ಬನ್ನಿ, ಆಚೆ ಬನ್ರಿ, ಆಚೆ ಬನ್ನಿ. ಫೋನ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಸರ್ ಬನ್ನಿ, ನಾವು ಬಿಟ್ಟು ಕಳಿಸ್ತೀವಿ. ನಮ್ಗೆ ಉತ್ತರ ಕೊಡಿ, ನಾವು ಬಿಟ್ಟು ಕಳಿಸ್ತೀವಿ. ನೋಡೋಣ, I D card ಇದೆಯಾ? ಲಾಗ್ ಬುಕ್ ಇದೆಯಾ? ನೀವೆಲ್ಲ ಕೆಲಸ ಮಾಡ್ತೀರಾ ಹೇಳಿ, ನಾವು ಬರ್ಕೊಳ್ತೀವಿ. ಮಾಡ್ಕೊಳ್ತೀವಿ, ಇವರೇ ಹೋಗಿ ಅಣ್ಣ, ನೀವು ಹೋಗಂಗಿಲ್ಲ. ಈ ಗಾಡಿಯನ್ನ ಹಸ್ತಾಂತರ ಮಾಡ್ತೀವಿ. ಈ ಗಾಡಿ ನಾವು ಪೊಲೀಸರು ಒದಗಿಸ್ಕೊಡ್ತೀವಿ. ನೀವೇನಾದ್ರೂ ಅನುಕೂಲ ಮಾಡ್ಕೊಂಡು ಹೋಗಿ. ಈ ಗಾಡಿಯಲ್ಲಿ ನೀವು ಹೋಗಂಗಿಲ್ಲ ಮುಂದಕ್ಕೆ. ಬೇರೆ ಗಾಡಿನ ತರಿಸ್ಕೊಳ್ಳಿ ಇಲ್ಲಿಗೆ. ನೀವು ಬೇರೆ ಗಾಡಿನ ತರಿಸ್ಕೊಳ್ಳಿ. ಏನು ನಮ್ಮ ಇರೋ ಹೇಳ್ತಾ ಇದೆಯಾ? ನಾವು ಸೋಪ್ಯವಾಗಿ ನಡ್ಕೊಳ್ತಾ ಇದ್ದೀವಿ. ನೀವು ದರ್ಪ ತೋರ್ಸೋ ಅವಕಾಶ ನಮ್ಮ ಮೇಲೆ ಇಲ್ಲ. ಹಾ, ನಾವು ಎಷ್ಟು ಸೋಪ್ಯವಾಗಿ ನಡ್ಕೊಳ್ತಾ ಇದೀವಿ. ನೀನ್ ಮಿರರ್ ಎತ್ತಿದ್ರ ಮೇಲಕ್ಕೆ ನಿನ್ನ ಯಾವ ರೀತಿಯಾಗಿ ಕೇಳ್ಬೇಕು ನಾನು? ಇನ್ ಯಾವ ರೀತಿಯಾಗಿ ಕೇಳ್ಬೇಕು? ನೀನ್ ಮಿರರ್ ಎತ್ಕೊಂಡು ನನ್ನ ಮೇಲೆ ಹಾರಿಸ್ಕೊಂಡು ಹೋಗ್ತಾ ಇದ್ರ ಗಾಡಿನ. ಏನ್ ನಮ್ಗೆ ಅಕ್ಕಿಲ್ವಾ?
ಓಕೆ, thank you bro. ಏನ್ ಮಾಡಕ್ಕಾಗ್ತದೆ ಒಂದೊಂದ್ಸರಿ ನಿಮ್ಗೂ ನಿಮಗೂ ಪಾಪ ನಿಮಗೆ ಬಿಡು.
ನೋಡಿ ಸರ್, ಸರಿ,
ಈಗ ಆಯ್ತಮ್ಮ, ಬಿಡು. Thank you, thank you.
ನಾವು Hello sir, ನಾವು ಇಲ್ಲಿ ಎಚ್ ಕ್ರಾಸ್ ಟೋಲ್ ಗೇಟ್ ಹತ್ರ ಇದ್ದೀವಿ. ಖಾಸಗಿ ವಾಹನ ದುರುಪಯೋಗ ಆಗಿದೆ. ಇದನ್ನ ನಾವು ಪೊಲೀಸವ್ರಿಗೆ ಇದನ್ನ ಹ್ಯಾಂಡ್ ಓವರ್ ಮಾಡಬೇಕು. ಅವರು ಅವ್ರ ಸ್ವಂತ ಗಾಡಿನ ತೆಗೆದುಕೊಂಡು ಮುಂದೆ ಹೋಗ್ಬೇಕು.
ಬೀಚ್ಗೋಡ್ನಹಳ್ಳಿ.
ಈ ದಿನ ಗಾಡಿ ನಂಬರ್ ಅನ್ನು ನಾವು ನೋಟ್ ಮಾಡ್ಕೊಂಡಿದ್ದೇವೆ. ಪೊಲೀಸರು ಬರೋದು ಅತಿ ತಡವಾಗ್ತಾ ಇದೆ. ಕಾರಲ್ಲಿ ಕುಳಿತಿರುವಂತಹ ಡ್ರೈವರ್ ಹತ್ರ I D card ಇಲ್ಲ, ಲಾಗ್ ಬುಕ್ ಇಲ್ಲ. ಅವರು ನಮ್ಗೆ ಸಹಕಾರನ ಕೊಟ್ಟಿದ್ದಾರೆ, ಗಾಡಿ ನಿಲ್ಸಿದ್ದಾರೆ. ಮತ್ತೆ ಎಲ್ಲಾ ರೀತಿಯಾದ. ಬಂಧುಗಳೇ ನಮಸ್ಕಾರ. ನಾವು ಈ ದಿನ ಎಕ್ಸ್ಪ್ರೆಸ್ ಟೋಲ್ ಬಳಿಯಲ್ಲಿದ್ದೇವೆ, ಬೀಚ್ಗಾನಹಳ್ಳಿ ಟೋಲ್ ಗೇಟ್. ಮುಖ್ಯವಾದಂತ ವಿಚಾರ, ಸರ್ಕಾರಿ ನೌಕರರು ಸರ್ಕಾರಿ ವಾಹನಗಳನ್ನು ದುರ್ಬಳಕೆ ಮಾಡ್ಕೊಳ್ತಿರುವಂತ ವಿಚಾರ. ಆ ಕುರಿತಾಗಿ ನಾವು ಇವತ್ತು ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ವಿ. ನಾವು ಕಂಡುಕೊಂಡಂತೆ ಒನ್ ಅವರ್ ಅಲ್ಲಿ ಒಂದು ನಾಲ್ಕು ವೆಹಿಕಲ್ ಇಲ್ಲಿ ಪಾಸ್ ಆಯಿತು. ಆ ನಾಲ್ಕು ವೆಹಿಕಲ್ನವರು ಸಹ ಯಾವುದೇ ರೀತಿಯಾದಂತಹ ಗೈಡ್ಲೈನ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ. ಒಬ್ಬ ಕಾರಲ್ಲಿ ನಾವು ಕೇಳಿದಾಗ ಅವ್ರ ಹತ್ರ ಲಾಗ್ ಬುಕ್ ಇರಲಿಲ್ಲ, ಮತ್ತೆ ಡ್ರೈವರು I D card ಧರಿಸಿರ್ಲಿಲ್ಲ, ಮತ್ತೆ ಅದನ್ನ ಪಕ್ಕದಲ್ಲಿ ಕುಳಿತಿದ್ದಂತ ಅಧಿಕಾರಿ ತನ್ನ ಹೆಸರೇನು ಮತ್ತು ಯಾವ ರೀತಿಯಾಗಿ ಆತ ಕರ್ನಾಟಕ ಸರ್ಕಾರಕ್ಕೆ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಎನ್ನುವ ವಿವರವನ್ನು ಕೊಡೋದಕ್ಕೆ ಆತ ಧೈರ್ಯ ಮಾಡಲಿಲ್ಲ, ನಿರಾಕರಿಸ್ದ.
ಆದ್ರೆ ಉದ್ದೇಶ ಏನು? ಅಲ್ಲಿ ಮೇಲ್ನೋಟಕ್ಕೆ ನಿಜವಾಗಿಯೂ ಕಂಡು ಬರ್ತಾ ಇದೆ, ಅವರು ಆ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ರು ಎಂಬುದಾಗಿ. ಇದು ಕರ್ನಾಟಕ ರಾಜ್ಯದ ಬೊಗಸಕ್ಕೆ ಕೋಟಿ ಕೋಟಿ ರೂಪಾಯಿಗಳ ಒಂದು ರೀತಿಯಾಗಿ ನಷ್ಟ ಆಗ್ತಾ ಇದೆ. ಆ ದುಡ್ಡು ಯಾರ್ದು? ಇಲ್ಲಿ ನಿಂತಿರುವಂತ ನಮ್ಮ ಪ್ರತಿಯೊಬ್ಬರದು ಮತ್ತು ಕರ್ನಾಟಕ ಏಳೂವರೆ ಕೋಟಿ ಜನರ ತೆರಿಗೆ ದುಡ್ಡಿನಲ್ಲಿ ಅವರನ್ನ ನಾವು ಒಂದು ರೀತಿಯಾಗಿ ನಮ್ಮ ಕೆಲಸಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತೆ ಅವರಿಗೆ ಓಡಾಡೋದಕ್ಕೆ ಸರ್ಕಾರಿ ಭತ್ಯೆಯನ್ನು ಕೊಡ್ತಾ ಇದ್ದೀವಿ. ಆದ್ರೆ ಅವರು ಖಾಸಗಿ ವೆಹಿಕಲ್ಗಳನ್ನು ತಮ್ಮ ಒಂದು ಮೋಜು ಮಸ್ತಿಗೆ, ತಮ್ಮ ಒಂದು ಪ್ರವಾಸಕ್ಕೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ನಿಲ್ಲಬೇಕು. ಆ ರೀತಿಯಾದ ಒಂದು ಹೋರಾಟ ಕರ್ನಾಟಕ ರಾ- ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿಯಾಗಿ ಮುಂದುವರಿಸುತ್ತೆ ಎಂಬುದಾಗಿ ನಾನು ಈ ಸಮಯದಲ್ಲಿ ತಿಳಿಸ್ತಾ ಇದ್ದೇನೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ.